ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ನಾಡು ಕಂಡ ರಾಜ್ಕುಮಾರ್ ಸರಣಿಯಲ್ಲಿ ಇತ್ತೀಚೆಗೆ ರಾಜ್ಕುಮಾರ್ ಅವರ ರೀಮೇಕ್ ಚಿತ್ರಗಳ ಬಗ್ಗೆ ಒಂದು ಸಮಗ್ರ ಚಿತ್ರಣವನ್ನು ಕೊಡುವ ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಅದೇ ರೀತಿಯಲ್ಲಿ ರಾಜ್ಕುಮಾರ್ ಅವರ ಚಿತ್ರಗಳಿಗೆ ಸಂಗೀತ ನಿರ್ದೇಶಕರು ಎಷ್ಟು ಜನ ಕೆಲಸ ಮಾಡಿದ್ದಾರೆ ಆ ಒಂದು ವಿವರಗಳನ್ನು ಕೂಡ ಕಳೆದ ಸಂಚಿಕೆಯಲ್ಲಿ ಕೊಟ್ಟಿದ್ದೀವಿ. ಈ ಸಂಚಿಕೆಯಲ್ಲಿ ರಾಜ್ಕುಮಾರ್ ಅವರ ಇನ್ನೂರ ಹನ್ನೆರಡು ಚಿತ್ರಗಳ ನಿರ್ದೇಶಕರ ಬಗ್ಗೆ ಮಾತಾಡ್ತಾ ಇದ್ದೀನಿ. ರಾಜ್ಕುಮಾರ್ ಅವರ ಚಿತ್ರ ಜೀವನದಲ್ಲಿ ಅರವತ್ತೊಂಬತ್ತು ಜನ ನಿರ್ದೇಶಕರಿಗೆ ಅವಕಾಶ ಸಿಕ್ಕಿದೆ ಅವರನ್ನು ನಿರ್ದೇಶನ ಮಾಡೋದಕ್ಕೆ. ಅದರಲ್ಲಿ ಹೆಚ್ಚು ಅವಕಾಶಗಳನ್ನು ಪಡೆದವರ ಬಗ್ಗೆ ಮೊದಲು ಹೇಳಿ, ನಂತರ ಒಂದೊಂದೇ ಚಿತ್ರಗಳಿಗೆ ನಿರ್ದೇಶಕರಾಗುವಂಥ ಅವಕಾಶವನ್ನು ಪಡೆದ ಮೂವತ್ತೊಂದು ಜನ ನಿರ್ದೇಶಕರ ಬಗ್ಗೆ ಹಾಗೂ ಆ ಚಿತ್ರಗಳ ಬಗ್ಗೆ ಹೇಳ್ತೀನಿ. ಮೊದಲಿಗೆ ರಾಜ್ಕುಮಾರ್ ಅವರ ಚಿತ್ರ ಜೀವನದಲ್ಲಿ ಅತಿ ಹೆಚ್ಚು ಚಿತ್ರಗಳನ್ನು ನಿರ್ದೇಶನ ಮಾಡಿರುವವರು why are ಸ್ವಾಮಿಯವರು, ಹದಿನೇಳು ಚಿತ್ರಗಳು. ದೊರೈ ಭಗವಾನ್ ಅವರು ಹದಿನೈದು ಚಿತ್ರಗಳು. ಟಿ ವಿ ಸಿಂಗ್ ಠಾಕೂರ್ ಅವರು ಹನ್ನೊಂದು ಚಿತ್ರಗಳು. ವಿಜಯ್ ಅವರು ಹನ್ನೊಂದು ಚಿತ್ರಗಳು. ಹುಣಸೂರು ಕೃಷ್ಣಮೂರ್ತಿಯವರು ರಾಜ್ಕುಮಾರ್ ಅವರನ್ನು ನಿರ್ದೇಶಿಸಿದ್ದು ಒಂಬತ್ತು ಚಿತ್ರಗಳಲ್ಲಿ. ಅವರಂತೆಯೇ ಕನ್ನಡದ ಮತ್ತೊಬ್ಬ ಹಿರಿಯ ನಿರ್ದೇಶಕರಾದ ಬಿ ಆರ್ ಪಂತುಲು ಅವರು ನಿರ್ದೇಶನ ಮಾಡಿದ್ದು ಸಹ ಒಂಬತ್ತು ಚಿತ್ರಗಳಲ್ಲಿ. ವಿಕ್ರಮ್ ಪ್ರೊಡಕ್ಷನ್ಸ್ನ ಬಿ ಎಸ್ ರಂಗ ಅವರು ನಿರ್ದೇಶನ ಮಾಡಿರೋದು ಎಂಟು ಚಿತ್ರಗಳನ್ನು. ಇನ್ನು ಸಿಂಗೀತಂ ಶ್ರೀನಿವಾಸರಾವ್ ಹಾಗೂ ಸಿದ್ದಲಿಂಗಯ್ಯನವರು ರಾಜ್ಕುಮಾರ್ ಅವರ ತಲಾ ಏಳು ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. ರಾಜ್ಕುಮಾರ್ ಅವರ ಆರು ಚಿತ್ರಗಳನ್ನು ನಿರ್ದೇಶನ ಮಾಡಿರುವ ಪಟ್ಟಿಯಲ್ಲಿ ಇಬ್ಬರು ನಿರ್ದೇಶಕರು ಬರ್ತಾರೆ. ಒಬ್ಬರು ವಿ ಸೋಮಶೇಖರ್ ಅವರು, ಮತ್ತೊಬ್ಬರು ಕೆ ಎಸ್ ಎಲ್ ಸ್ವಾಮಿ ಅವರು. ರಾಜ್ಕುಮಾರ್ ಅವರ ಐದು ಚಿತ್ರಗಳನ್ನು ನಿರ್ದೇಶನ ಮಾಡಿರುವ ನಾಲ್ಕು ಜನ ನಿರ್ದೇಶಕರು ಇದ್ದಾರೆ. ಒಬ್ಬರು ಎಂ ಆರ್ ವಿಠಲ್ ಅವರು, ಮತ್ತೊಬ್ಬರು ಎ ವಿ ಶೇಷಗಿರಿರಾವ್ ಅವರು, ಇನ್ನೊಬ್ಬರು ಆರ್ ರಾಮಮೂರ್ತಿ ಅವರು, ಮತ್ತೊಬ್ಬರು ಪಿ ಕೆ ಟಿ ಶಿವರಾಮ್ ಅವರು. ಇವರಲ್ಲದೆ ಆರೂರು ಪಟ್ಟಾಭಿಯವರು ಕೂಡ ಐದು ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. ರಾಜಕುಮಾರ್ ಅವರ ನಾಲ್ಕು ನಾಲ್ಕು ಚಿತ್ರಗಳನ್ನು ನಿರ್ದೇಶನ ಮಾಡಿರುವವರು ಮೂರು ಜನ ನಿರ್ದೇಶಕರಿದ್ದಾರೆ. ಒಬ್ಬರು ಹಿರಿಯ ನಿರ್ದೇಶಕರಾದಂಥ ಎಸ್ ಕೆ ಎ ಚಾರಿ ಅವರು, ಮತ್ತೊಬ್ಬರು ಸಂಕಲನಕಾರರಾಗಿದ್ದಂಥ ಎನ್ ಸಿ ರಾಜನ್ ಅವರು, ಇನ್ನೊಬ್ಬರು ಕಿರಿಯರಾದಂಥ ಚಿ ದತ್ತರಾಜ್ ಅವರು. ನೋಡಿ, ಕನ್ನಡ ಚಿತ್ರರಂಗದ ಚಿತ್ರಬ್ರಹ್ಮರು ಅಂತ ಕರೆಯುವಂಥ G V Iyer, Puttanna, H L N Simha, Kura Seetharama Shastri ಇವರೆಲ್ಲರೂ ನಿರ್ದೇಶನ ಮಾಡಿದ್ದು ರಾಜ್ಕುಮಾರ್ ಅವರ ತಲಾ ಮೂರು ಚಿತ್ರಗಳನ್ನು ಮಾತ್ರ. ಅದೇ ರೀತಿಯಾಗಿ ಪರಭಾಷೆಯಿಂದ ಬಂದ ಕೌಂಡಿನ್ಯ ಅವರು ಕೂಡ ಮೂರು ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. ರಾಜಕುಮಾರ್ ಅವರ ಎರಡೆರಡು ಚಿತ್ರಗಳನ್ನು ನಿರ್ದೇಶನ ಮಾಡಿರುವಂಥವರು ಆರು ಜನ ನಿರ್ದೇಶಕರಿದ್ದಾರೆ. ಅವರಲ್ಲಿ ಹೆಚ್ಚು ಪ್ರಸಿದ್ಧರಲ್ಲದವರು ಇದ್ದಾರೆ, ಜೊತೆಗೆ ಹಿರಿಯರು ಕಿರಿಯರು ಎಲ್ಲರೂ ಸೇರಿದ್ದಾರೆ. ಮೊದಲನೇದಾಗಿ ಎನ್ ಲಕ್ಷ್ಮೀನಾರಾಯಣ್ ಅವರು ನಾಂದಿ ಹಾಗೂ ಉಯ್ಯಾಲೆ ಹೀಗೆ ಎರಡು ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. ಎ ಸಿ ನರಸಿಂಹಮೂರ್ತಿಯವರು ಸಹ ಎರಡು ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. ಆದರೆ ಅವರ ಜೊತೆಯಲ್ಲಿ ಆ ಚಿತ್ರಗಳಿಗೆ ಭಗವಾನ್ ಅವರು ಕೂಡ ನಿರ್ದೇಶಕರಾಗಿ ದುಡಿದಿರುವಂಥ ಮಾಹಿತಿ ಇದೆ. ಭಾರ್ಗವ ಅವರು, ಗೀತಪ್ರಿಯ ಅವರು, ಎಂ ಎಸ್ ರಾಜಶೇಖರ್ ಅವರು ಹಾಗೂ ಎಸ್ ಎಸ್ ವರ್ಮಾ ಅವರು ಇವರೂ ಸಹ ರಾಜ್ಕುಮಾರ್ ಅವರ ತಲಾ ಎರಡು ಚಿತ್ರಗಳನ್ನು ನಿರ್ದೇಶನ ಮಾಡಿರುವವರ ಪಟ್ಟಿಯಲ್ಲಿ ಬರ್ತಾರೆ. ಈ ಮೂವತ್ತು ಜನ ನಿರ್ದೇಶಕರು ರಾಜ್ಕುಮಾರ್ ಅವರ ನೂರ ಎಪ್ಪತ್ತು ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. ಇನ್ನು ರಾಜ್ಕುಮಾರ್ ಅವರ ಒಂದೊಂದೇ ಚಿತ್ರಗಳನ್ನು ನಿರ್ದೇಶನ ಮಾಡುವ ಅವಕಾಶವನ್ನು ಪಡೆದ ನಿರ್ದೇಶಕರ ಪಟ್ಟಿಯನ್ನು ನೋಡಿದ್ರೆ ಖಂಡಿತವಾಗಿಯೂ ನಿಮಗೆ ಆಶ್ಚರ್ಯ ಆಗುತ್ತೆ. ಬಿ ಎ ಅರಸುಕುಮಾರ್ ಅವರು ಬಂಗಾರದ ಹೂವು ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದವರು. ಅವರಿಗೆ ರಾಜ್ಕುಮಾರ್ ಅವರನ್ನು ನಿರ್ದೇಶಿಸುವ ಅವಕಾಶ ಒಂದೇ ಬಾರಿಗೆ ಸಿಕ್ಕಿದ್ದು. ಇನ್ನು ತೆಲುಗಿನಿಂದ ಬಂದ ಕೆ ಬಾಬುರಾವ್ ಅವರು ನನ್ನ ತಮ್ಮ ಚಿತ್ರವನ್ನು ನಿರ್ದೇಶನ ಮಾಡಿದ್ದಾರೆ. ಜೀವನ ತರಂಗ ಚಿತ್ರವನ್ನು ನಿರ್ದೇಶನ ಮಾಡಿದವರು ಬಂಗಾರ ರಾಜು ಅವರು. ಕನ್ನಡದ ಒಬ್ಬ ಖ್ಯಾತ ಕಾದಂಬರಿಕಾರರು ಸುಬ್ರಹ್ಮಣ್ಯ ರಾಜ ಅರಸ್ ಚದುರಂಗ ಎನ್ನುವ ಹೆಸರಿನಲ್ಲಿ ಕಥೆಗಳನ್ನು ಬರಿತಾ ಇದ್ದವರು. ಅವರ ಕಾದಂಬರಿ ಸರ್ವಮಂಗಳ ರಾಜ್ಕುಮಾರ್ ಅವರು ನಾಯಕರಾಗಿ ತೆರೆಗೆ ಬಂತು. ಆ ಚಿತ್ರವನ್ನು ಸ್ವತಃ ಚದುರಂಗ ಅವರೇ ನಿರ್ದೇಶನ ಮಾಡಿದ್ರು. ಸತಿ ನಳಾಯಿನಿ ಚಿತ್ರವನ್ನು ನಿರ್ದೇಶನ ಮಾಡಿದವರು ಟಿ ಆರ್ ಎಸ್ ಗೋಪು ಅವರು. ಇನ್ನು ರಾಜ್ಕುಮಾರ್ ಅವರ ಚಿತ್ರಗಳನ್ನು ನಿರ್ದೇಶನ ಮಾಡೋದಕ್ಕೆ ಆರಂಭ ಮಾಡಿ ಮಧ್ಯದಲ್ಲಿ ಬೇರೆ ಕಾರಣಗಳಿಂದ ಬಿಟ್ಟು ಹೋದವರು ಇದ್ದಾರೆ. ಅಂಥವರು ಎನ್ ಜಗನ್ನಾಥ್ ಅವರು. ಧರ್ಮವಿಜಯ ಚಿತ್ರವನ್ನು ನಿರ್ದೇಶನ ಆರಂಭ ಮಾಡ್ತಾರೆ, ಆದರೆ ಮಧ್ಯದಲ್ಲಿ ಬಿಟ್ಟು ಹೋಗ್ತಾರೆ. ಆ ಚಿತ್ರವನ್ನು ಎಂ ಆರ್ ವಿಠಲ್ ಅವರೇ ಮುಂದುವರಿಸ್ತಾರೆ. ಆದರೆ ಆ ಚಿತ್ರದ ಟೈಟಲ್ ಕಾರ್ಡ್ನಲ್ಲಿ ಇವತ್ತಿಗೂ ಎನ್ ಜಗನ್ನಾಥ್ ಅವರ ಹೆಸರೇ ಇದೆ. ಆರ್ ನಾಗೇಂದ್ರಾಯರ ಮಗ ಖ್ಯಾತ ಸಾಹಿತಿ ಆರ್ ಎನ್ ಜೈಗೋಪಾಲ್ ಅವರು ಅವರು ರಾಜ್ಕುಮಾರ್ ಅವರನ್ನು ಒಂದು ವಿಶಿಷ್ಟ ಚಿತ್ರದಲ್ಲಿ ನಿರ್ದೇಶನ ಮಾಡ್ತಾರೆ. ಆ ಚಿತ್ರ ಧೂಮಕೇತು. ಇನ್ನು ಕೆಲವರು ಹೆಸರು ಕೇಳಿಲ್ಲದಂಥ ನಿರ್ದೇಶಕರು ಇದ್ದಾರೆ. ಅಂದರೆ ಇವತ್ತಿನ ಪ್ರೇಕ್ಷಕರಿಗೆ ಅವರ ಹೆಸರು ಗೊತ್ತಿಲ್ಲದೆ ಇರಬಹುದು, ಆದರೆ ಅವತ್ತಿನವರಿಗೆ ಗೊತ್ತಿತ್ತು. ಅಂಥವರು ವಿಧಿವಿಲಾಸ ಚಿತ್ರವನ್ನು ನಿರ್ದೇಶನ ಮಾಡಿದ ಎಸ್ ವಿ ಮಹೇಶ್ ಅವರು, ಪತಿವ್ರತ ಚಿತ್ರವನ್ನು ನಿರ್ದೇಶನ ಮಾಡಿದವರು ಪಿ ಎಸ್ ಮೂರ್ತಿಯವರು, ಮಲ್ಲಿ ಮದುವೆಯನ್ನು ನಿರ್ದೇಶನ ಮಾಡಿದವರು ಜಿ ಆರ್ ನಾದನ್ ಅವರು. ಇನ್ನು ರಾಜ್ಕುಮಾರ್ ಅವರ ಕೊನೆಯ ಚಿತ್ರ ಶಬ್ದವೇದಿಯನ್ನು ನಿರ್ದೇಶನ ಮಾಡಿದ್ದು ಕನ್ನಡದವರೇ ಆದಂಥ ಎಸ್ ನಾರಾಯಣ್ ಅವರು. ರಾಜಕುಮಾರ್ ಅವರು ಶ್ರೀರಾಮನ ಪಾತ್ರದಲ್ಲಿ ಕಾಣಿಸಿಕೊಂಡಂಥ ಏಕೈಕ ಚಿತ್ರ ಶ್ರೀರಾಮಾಂಜನೇಯ ಯುದ್ಧ. ಆ ಚಿತ್ರವನ್ನು ನಿರ್ದೇಶನ ಮಾಡಿರೋದು ಚಂದ್ರಕಲಾ ಅವರ ತಂದೆ ಎಂ ಎಸ್ ನಾಯಕ್ ಅವರು. ಅವರು ಬೇರೆ ಕೆಲವು ಚಿತ್ರಗಳನ್ನು ನಿರ್ದೇಶನ ಮಾಡಿದ್ರೂ ಸಹ ರಾಜಕುಮಾರ್ ಅವರನ್ನು ಇದೊಂದೇ ಚಿತ್ರದಲ್ಲಿ ನಿರ್ದೇಶನ ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ದು. ಒಂದು ವಿಶಿಷ್ಟ ಸಸ್ಪೆನ್ಸ್ ಚಿತ್ರ ಬೆಂಗಳೂರು ಮೇಲ್, ಆ ಚಿತ್ರವನ್ನು ಎಲ್ ಎಸ್ ನಾರಾಯಣ್ ಅವರು ನಿರ್ದೇಶನ ಮಾಡ್ತಾರೆ. ಇನ್ನು ಕನ್ನಡ ಚಿತ್ರರಂಗದ ಭೀಷ್ಮ ಎಂದೇ ಹೆಸರಾದಂಥ ಆರ್ ನಾಗೇಂದ್ರರಾಯರು ರಾಜ್ಕುಮಾರ್ ಅವರ ಜೊತೆ ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಆದರೆ ಅವರು ನಿರ್ದೇಶನ ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ದು ಒಂದೇ ಒಂದು ಚಿತ್ರದಲ್ಲಿ, ಅದು ನಾಡಿನ ಭಾಗ್ಯ. ಅವರೇ ನಿರ್ಮಾಣ ಮಾಡಿದಂಥ ಒಂದು ಚಿತ್ರ. ಆ ಚಿತ್ರದಲ್ಲಿ ರಾಜಕುಮಾರ್ ಅವರನ್ನು ಅತಿಥಿ ಪಾತ್ರದಲ್ಲಿ ಅವರು ನಿರ್ದೇಶನ ಮಾಡಿದ್ದಾರೆ. ಇನ್ನು ತರಾಸು ಅವರ ಮೂರು ಕಾದಂಬರಿಗಳನ್ನು ಆಧರಿಸಿ ತೆರೆಗೆ ಬಂದಂಥ ಒಂದು ಯಶಸ್ವಿ ಚಿತ್ರ ಆಕಸ್ಮಿಕ. ಆ ಚಿತ್ರವನ್ನು ನಿರ್ದೇಶನ ಮಾಡಿದ್ದು ನಾಗಾಭರಣ ಅವರು. ದೇವಸುಂದರಿ ಚಿತ್ರದ ನಿರ್ದೇಶಕರು ಸಿ ವಿ ರಾಜು ಅವರು. ಇನ್ನು ತೆಲುಗಿನ ಒಬ್ಬ ಹಿರಿಯ ನಿರ್ದೇಶಕರಾದ ಸಿ ಎಸ್ ರಾವ್ ಅವರು ನಿರ್ದೇಶನ ಮಾಡಿದ್ದು ವಾಲ್ಮೀಕಿ ಚಿತ್ರವನ್ನು. ನಾಗಪೂಜಾ ಚಿತ್ರದ ನಿರ್ದೇಶಕರು ಡಿ ಎಸ್ ರಾಜಗೋಪಾಲ್ ಅವರು. ಹಾಸ್ಯ ನಟ ರತ್ನಾಕರ್ ಹಾಗೂ ಛಾಯಾಗ್ರಾಹಕ ಮಧುಸೂದನ್ ಅವರು ನಿರ್ದೇಶನ ಮಾಡಿದ ಭಾಗ್ಯದೇವತೆ ಚಿತ್ರದಲ್ಲಿ ರಾಜ್ಕುಮಾರ್ ಅವರು ನಾಯಕರಾಗಿದ್ದರು. ರತ್ನಾಕರ್ ಮಧು ಹೆಸರಿನಲ್ಲಿ ಅವರು ನಿರ್ದೇಶಕ ಪಟ್ಟವನ್ನು ಪಡೆದಂಥ ಮೊದಲ ಚಿತ್ರ ಭಾಗ್ಯದೇವತೆ. ರಾಜಕುಮಾರ್ ಅವರ ಚಿತ್ರಜೀವನದ ಉತ್ತರಾರ್ಧದ ಒಂದು ಅತ್ಯಂತ ಯಶಸ್ವಿ ಚಿತ್ರ ಕವಿರತ್ನ ಕಾಳಿದಾಸ. ಆ ಚಿತ್ರವನ್ನು ನಿರ್ದೇಶನ ಮಾಡಿದವರು ರೇಣುಕಾ ಶರ್ಮಾ ಅವರು. ರಾಜಕುಮಾರ್ ಅವರ ಕುಟುಂಬ ಮೊದಲ ಬಾರಿಗೆ ನಿರ್ಮಾಣ ಮಾಡಿದಂಥ ಚಿತ್ರ ತ್ರಿಮೂರ್ತಿ. ಆ ಚಿತ್ರದ ನಿರ್ದೇಶಕರು ಸಿ ವಿ ರಾಜೇಂದ್ರನ್ ಅವರು. ತಮಿಳಿನಲ್ಲಿ ಪೌರಾಣಿಕ ಚಿತ್ರಗಳ ನಿರ್ದೇಶನಕ್ಕೆ ಹೆಸರುವಾಸಿಯಾದಂಥ ಒಬ್ಬ ನಿರ್ದೇಶಕರು ಕೆ ಶಂಕರ್ ಅವರು. ಅವರು ನಿರ್ದೇಶನ ಮಾಡಿರುವಂಥ ರಾಜ್ಕುಮಾರ್ ಅವರ ನಾಯಕತ್ವದ ಚಿತ್ರ ಭೂಕೈಲಾಸ. ಕನ್ನಡ ಚಿತ್ರರಂಗದ ಒಬ್ಬ ಕರಾಟೆ ಕಿಂಗ್ ಶಂಕರ್ ನಾಗ್ ಅವರು ರಾಜ್ಕುಮಾರ್ ಅವರನ್ನು ಒಂದು ವಿಶಿಷ್ಟವಾದ ಚಿತ್ರದಲ್ಲಿ ನಿರ್ದೇಶಿಸ್ತಾರೆ. ಅದು ಒಂದು ಮುತ್ತಿನ ಕಥೆ. ನಾನು ಹಿಂದಿನ ಸಂಚಿಕೆಯಲ್ಲೇ ಹೇಳಿದ ಹಾಗೆ ರಾಜ್ಕುಮಾರ್ ಅವರ ಒಂದು ಚಿತ್ರಕ್ಕೆ ಕನ್ನಡದ ಪ್ರಥಮ ಸಂಗೀತ ನಿರ್ದೇಶಕಿ ಅನುಸೂಯ ದೇವಿಯವರು ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ ಅಂತ ಹೇಳಿದ್ದೆ. ಆ ಚಿತ್ರ ಮಹಾತ್ಮ ಕಬೀರ್. ಆ ಚಿತ್ರವನ್ನು ನಿರ್ದೇಶನ ಮಾಡಿದವರು ಪಿ ಶ್ರೀನಿವಾಸ್ ಅವರು. ಇನ್ನು ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ನೂರ ನಲವತ್ತು ವಾರಗಳ ಪ್ರದರ್ಶನವನ್ನು ಕಂಡಂಥ ಒಂದು ತಮಿಳು ಚಿತ್ರ ಹರಿದಾಸ್, ಅದನ್ನು ನಿರ್ದೇಶನ ಮಾಡಿದ ಕನ್ನಡಿಗರಾದ ಸುಂದರ್ರಾವ್ ನಾಡಕರ್ಣಿಯವರು ಕನ್ನಡದಲ್ಲಿ ಒಂದೇ ಒಂದು ಚಿತ್ರವನ್ನು ರಾಜ್ಕುಮಾರ್ ಅವರಿಗಾಗಿ ನಿರ್ದೇಶನ ಮಾಡಿದ್ದಾರೆ. ಆದರೆ ಅದು ಯಾವತ್ತಿಗೂ ಮರೆಯಲಾಗದಂಥ ಒಂದು ಚಿತ್ರ ಸಂತ ತುಕಾರಾಮ್. ಉದಯಕುಮಾರ್ ಅವರು ನಿರ್ಮಾಪಕರಾಗಿ, ರಾಜಕುಮಾರ್ ಅವರು ನಾಯಕರಾಗಿದ್ದ ಚಿತ್ರ ಇದೇ ಮಹಾಸುದಿನ. ಆ ಚಿತ್ರವನ್ನು ನಿರ್ದೇಶನ ಮಾಡಿದವರು ಬಿ ಸಿ ಶ್ರೀನಿವಾಸ್ ಅವರು. ಜಾನಪದ ಶೈಲಿಯ ಒಂದು ಪತ್ತೇದಾರಿ ಚಿತ್ರ ಸಿಂಹಸ್ವಪ್ನ. ಆ ಚಿತ್ರದ ನಿರ್ದೇಶಕರು ತೆಲುಗಿನವರಾದಂಥ ಡಬ್ಲ್ಯೂ ಆರ್ ಸುಬ್ಬರಾವ್ ಅವರು. ರಾಜಕುಮಾರ್ ಅವರು ಒಂದು ಅತಿಥಿ ಪಾತ್ರದಲ್ಲಿ ನಟಿಸಿದಂಥ ಚಿತ್ರ ಚಿಕ್ಕಮ್ಮ. ಆ ಚಿತ್ರದ ನಿರ್ದೇಶಕರು ಆರ್ ಸಂಪತ್ ಅವರು. ಜಿ ಕೆ ವೆಂಕಟೇಶ್ ಅವರ ಸಂಗೀತ ನಿರ್ದೇಶನದಲ್ಲಿ ತೆರೆಗೆ ಬಂದ ಒಂದು ಯಶಸ್ವಿ ಚಿತ್ರ ಕನ್ಯಾರತ್ನ. ಆ ಚಿತ್ರದ ನಿರ್ದೇಶಕರು ಜಿ ಡಿ ತೋಟಾನ್ ಅವರು. ಮತ್ತೊಬ್ಬ ತೆಲುಗಿನ ದಿಗ್ಗಜ ನಿರ್ದೇಶಕ why we Rao ಅವರು ರಾಜಕುಮಾರ್ ಅವರನ್ನು ನಿರ್ದೇಶನ ಮಾಡಿದ್ದು ನಾಗಾರ್ಜುನ ಚಿತ್ರದಲ್ಲಿ. ತಮಿಳಿನವರಾದ ಪಿ ವಾಸು ಅವರು ಕನ್ನಡದಲ್ಲಿ ಅನೇಕ ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. ರಾಜಕುಮಾರ್ ಅವರಿಗಾಗಿ ಅವರು ನಿರ್ದೇಶನ ಮಾಡಿದ್ದು ಗುರಿ ಚಿತ್ರವನ್ನು. ಭಕ್ತಚೇತ ಚಿತ್ರದ ನಿರ್ದೇಶಕರು ಎಂ ಬಿ ಗಣೇಶ್ ಅವರು. ರಾಜಕುಮಾರ್ ಅವರ ಜೊತೆ ವಾಣಿಶ್ರೀ ಅವರು ನಾಯಕಿಯಾಗಿ ಅಭಿನಯಿಸಿದ ಏಕೈಕ ಚಿತ್ರ ಕಾಸಿದ್ರೆ ಕೈಲಾಸ. ಆ ಚಿತ್ರದ ನಿರ್ದೇಶಕರು ಛಾಯಾಗ್ರಾಹಕ ಕೆ ಜಾನಕಿರಾಮ್ ಅವರು. ಪುಟ್ಟಣ್ಣನವರ ಚಿತ್ರಗಳಿಗೆ ಒಬ್ಬ ಯಶಸ್ವಿ ಸಂಕಲನಕಾರರಾಗಿದ್ದಂಥ ಎಸ್ ಪಿ ಎನ್ ಕೃಷ್ಣ ಅವರು. ಅವರು ರಾಜಕುಮಾರ್ ಅವರ ಅನೇಕ ಚಿತ್ರಗಳಿಗೆ ಸಂಕಲನಕಾರರಾಗಿ ಕೆಲಸ ಮಾಡಿದ್ದಾರೆ. ಅವರು ನಿರ್ದೇಶನ ಮಾಡಿದ ಏಕೈಕ ಚಿತ್ರ ಜನ್ಮರಹಸ್ಯ. ಕನ್ನಡದಲ್ಲಿ ಸದಭಿರುಚಿಯ ಚಿತ್ರಗಳಿಗೆ ಹೆಸರಾದಂಥ ಒಂದು ನಿರ್ಮಾಣ ಸಂಸ್ಥೆ ರಾಶಿ ಸಹೋದರರು ರಾಮನಾಥನ್ ಹಾಗೂ ಶಿವರಾಮ್ ಅವರು. ಅವರು ನಿರ್ದೇಶನ ಮಾಡಿದ ಏಕೈಕ ಚಿತ್ರ ಹೃದಯ ಸಂಗಮ. ಪುಟ್ಟಣ್ಣ ಕಣಗಾಲ್ ಅವರ ಹಿರಿಯ ಸೋದರರು, ಒಬ್ಬ ಸಾಹಿತ್ಯ ದಿಗ್ಗಜ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರು ರಾಜಕುಮಾರ್ ಅವರನ್ನು ಮೊದಲ ಬಾರಿಗೆ ದ್ವಿಪಾತ್ರಗಳಲ್ಲಿ ನಿರ್ದೇಶನ ಮಾಡ್ತಾರೆ. ಆ ಚಿತ್ರ ಸತಿಶಕ್ತಿ. ಅದೊಂದೇ ಚಿತ್ರ ಅವರು ರಾಜಕುಮಾರ್ ಅವರನ್ನು ನಾಯಕರನ್ನಾಗಿ ನಿರ್ದೇಶನ ಮಾಡಿದ್ದು. ಇನ್ನು ಶಿವಗಂಗೆ ಮಹಾತ್ಮೆ ಎನ್ನುವ ಚಿತ್ರವನ್ನು ಗೋವಿಂದಯ್ಯ ಎನ್ನುವವರು ನಿರ್ದೇಶನ ಮಾಡ್ತಾರೆ. ದಶಾವತಾರ ಚಿತ್ರವನ್ನು ಪಿ ಜಿ ಮೋಹನ್ ಅವರು ನಿರ್ದೇಶನ ಮಾಡಿದ್ದಾರೆ. ಇಲ್ಲಿ ಅನೇಕ ನಿರ್ದೇಶಕರ ಹೆಸರನ್ನು ನೀವು ನೋಡಿದಾಗ ಅವರು ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿದ್ರೂ ಸಹ ರಾಜಕುಮಾರ್ ಅವರ ಕೆಲವೇ ಚಿತ್ರಗಳನ್ನು ನಿರ್ದೇಶಿಸಿರುವಂಥ ಉದಾಹರಣೆಗಳನ್ನು ನೋಡ್ತೀರಿ. ಆದರೆ ಅಲ್ಲಿ ಕೆಲವು ಸಾರಿ ಏನಾಗುತ್ತೆ ಅಂದರೆ ಜಿ ವಿ ಅಯ್ಯರ್ ಅವರು ದಶಾವತಾರ ಚಿತ್ರಕ್ಕೂ ಕೆಲಸ ಮಾಡಿರ್ತಾರೆ, ರಣಧೀರ ಕಂಠೀರವ ಚಿತ್ರಕ್ಕೂ ಕೆಲಸ ಮಾಡಿರ್ತಾರೆ. ಆದರೆ ನಿರ್ದೇಶಕರ ಹೆಸರು ಹಾಕುವಾಗ ಮಾತ್ರ ಬೇರೆ ಬೇರೆ ಕಾರಣಗಳಿಂದ ಅಲ್ಲಿ ಬೇರೆಯವರ ಹೆಸರು ಬಂದಿರುತ್ತೆ. ರಾಜಕುಮಾರ್ ಅವರಲ್ಲಿದ್ದಂಥ ಅಭಿನಯ ಪ್ರತಿಭೆಯನ್ನು ಹೊರತೆಗೆದು ಕನ್ನಡಿಗರಿಗೆ ಉಣಬಡಿಸುವಲ್ಲಿ ಈ ಅರವತ್ತೊಂಬತ್ತು ಜನ ನಿರ್ದೇಶಕರು ತಮ್ಮ ಒಂದು ಶ್ರಮವನ್ನು ಹಾಕಿದ್ದಾರೆ. ಅವರ ಶ್ರಮ ಯಾವ ರೀತಿಯಲ್ಲಿ ಕೆಲಸ ಮಾಡಿದೆ ಅನ್ನೋದು ರಾಜಕುಮಾರ್ ಅವರ ಚಿತ್ರಗಳನ್ನು ನೋಡಿರುವಂಥ ನಮಗೆಲ್ಲರಿಗೂ ಗೊತ್ತಿದೆ. ಇದೇ ರೀತಿಯಲ್ಲಿ ರಾಜಕುಮಾರ್ ಅವರ ಚಿತ್ರ ಜೀವನವನ್ನು ಕುರಿತಂತೆ ಆಸಕ್ತಿಕರವಾದ ವೈಶಿಷ್ಟ್ಯಪೂರ್ಣವಾದ ಮಾಹಿತಿಗಳೊಂದಿಗೆ ಮತ್ತೆ ಬರ್ತೀನಿ. ನಮಸ್ಕಾರ.